ನಮಸ್ಕಾರ ವೀಕ್ಷಕರೇ, Veekshana Rangoliಗೆ ಸ್ವಾಗತ. ಇವತ್ತು ರಂಗೋಲಿ ವಿಶೇಷ ಹೇಳಿಕೊಡ್ತೀನಿ. ಸಬ್ಸ್ಕ್ರೈಬರ್ಸ್ ಎಲ್ಲರೂ ಮೆಸೇಜ್ ಮಾಡ್ತಾ ಇರಲ್ಲ, ದಿನನಿತ್ಯ ರಂಗೋಲಿ ಹೆಂಗೆ ಸ್ಟಾರ್ಟ್ ಮಾಡ್ತೀರಿ ಅಂತ ಹೇಳಿ. ಅದಕ್ಕೆ ಮೊದಲನೇಲಿಂದ ರಂಗೋಲಿ ಹಾಕೋದು ತೋರಿಸ್ತಾ ಇದೀನಿ. ಮುಂಚಿನ ದಿವಸ ಇವೆಲ್ಲ ಹಾಕಿದ್ದು ರಂಗೋಲಿ ಇರ್ತದಲ್ಲ, ಇದೆಲ್ಲ ನೀಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡು ರಂಗೋಲಿನ ಸ್ಟಾರ್ಟ್ ಮಾಡ್ತೀನಿ. ದೇವ್ರ ಮನೆಯಲ್ಲಿ ಜಾಗ ಸ್ವಲ್ಪ ಇದ್ದದಕ್ಕೆ ತುಳಸಿ ಬೃಂದಾವನ ಮುಂದೆ ಇವೆಲ್ಲ ರಂಗೋಲಿ ಸರಿ ಮಾಡಿ ಹಾಕ್ತೀನಿ. ದೇವ್ರ ಮನೆ ಕಟ್ಟಿಗೆ ಇಷ್ಟೆಲ್ಲ ಜಾಗ ಸರಿ ಹೋಗಲ್ದಲ್ಲ. ಪ್ರತಿ ಗುರುವಾರ ಎರಡು ಸ್ಪೂನಷ್ಟು ಹಾಲು ತುಳಸಿ ಗಿಡ ಮೊದಲಿಗೆ ಹಾಕ್ರಿ. ಗಿಡ ಹೈಟ್ನೂ ಬೆಳೀತದ, ಮನೆಯಲ್ಲಿ ಕೂಡ ಸಂಪತ್ತಿಗೆ ವೃದ್ಧಿ ಅಂತ ಹೇಳಿ ಇದು ಒಂದು ಟಿಪ್ಪು. ನಾನು ಭಾಳ ದಿವಸಲಿಂದ ಇದು ಫಾಲೋ ಆಗ್ತಾ ಇದ್ದೀನಿ, ಅದನ್ನು ನಿಮ್ಮೆಲ್ಲರಿಗೆ ಹೇಳಿಕೊಟ್ಟಿನಿ. ಇಷ್ಟ ಅನಿಸಿದರೆ ಈ ಟಿಪ್ನ ಫಾಲೋ ಆಗ್ರಿ. ರಂಗೋಲಿ ಹಾಕಿದ್ದು ಅಲಂಕಾರಕ್ಕೆ ರಂಗೋಲಿ ಹಾಕಿದ್ದೆಲ್ಲ ತೆಗೆದು ಬಾಕ್ಸದಾಗ ಹಾಕಿಡ್ತೀನಲ್ಲ, ಇದೆಲ್ಲ ಯಾವಾಗನ್ನ ತುಳಸಿ ಗಿಡದಾಗ ಮತ್ತು ಗಿಡ ಹೊಸದು ಇಡ್ತೀವಲ್ಲ ಆ ಟೈಮ್ನಲ್ಲಿ ಈ ರಂಗೋಲಿನ ಮಣ್ಣದಾಗ ಕಲಸಿ ಯೂಸ್ ಮಾಡ್ತೀನಿ. ತುಳಸಿ ಬೃಂದಾವನದಲ್ಲಿ ಇದೆಲ್ಲ ನೀಟ್ ಮಾಡ್ಕೊಂಡು ರಂಗೋಲಿ ಸ್ಟಾರ್ಟ್ ಮಾಡ್ತೀನಿ. ದಿನಾಗೂ ಪ್ರತಿನಿತ್ಯ ಇದೇ ಪ್ರಕಾರ ರಂಗೋಲಿನ ಸ್ಟಾರ್ಟ್ ಮಾಡ್ತೀನಿ. ಎಲ್ಲರೂ ಮೆಸೇಜ್ ಮಾಡ್ತಾ ಇರಲ್ಲ, ಡೈಲಿ ವ್ಲಾಗ್ ಇಡ್ರಿ, ಪ್ರತಿನಿತ್ಯ ದಿನಾಗೂ ರೊಟೀನ್ ನಿಮ್ಮ ಲೈಫ್ನಲ್ಲಿ ರಂಗೋಲಿ ಹಾಕುವಾಗ ಏನೇನೋ ಹಾಕ್ತೀರಿ ಅಂಥೇಳಿ ಡೈಲಿ ವ್ಲಾಗ್ ಮಾಡಿರಿ ಅಂಥೇಳಿ ಅಂತ ಇರಲ್ಲ. ಇದು ಒಂದು ಪ್ರಯತ್ನ, ನನಗೂ ಅಷ್ಟು ಬರಲ್ದು, ಅಲ್ಲಿ ಪ್ರಯತ್ನ ಮಾಡೀನಿ. ಇವೆಲ್ಲ ಸ್ವಚ್ಛ ಮಾಡ್ಕೊಂಡು ರಂಗೋಲಿಗೆ ಕೊಡ್ತೀನಿ. ಈಗ ರಂಗೋಲಿ ಅಲಂಕಾರ ಮಣಿ ಮೇಲೆ ಏನೇನು ಹಾಕೀನಿ ಅನ್ನೋದು ತೋರಿಸ್ತೀನಿ. ಪ್ರತಿನಿತ್ಯ ನೀವೆಲ್ಲರೂ ರಂಗೋಲಿ ಹೆಂಗೆ ಹಾಕ್ತೀರಿ ಅದೇ ಪ್ರಕಾರ ನಾನು ಕೂಡ ರಂಗೋಲಿಗಳು ಹಾಕ್ತೀನಿ. ಆಗಲಿ ಅಲಂಕಾರಗಳು ಸ್ವಲ್ಪ ಬೇರೆ ರೀತಿಯಲ್ಲಿ ಹಾಕ್ತೀನಿ ಅಷ್ಟೇ. ಇವತ್ತು ದ್ವಾದಶಿಗೆ ಏನು ರಂಗೋಲಿ ಹಾಕ್ತೀನಿ ಅನ್ನೋದು ಮುಂಚೆನೇ ಹಾಕಿ ತೋರಿಸ್ತಾ ಇದ್ದೀನಿ. ದ್ವಾದಶಿ ತಿಥಿ ವಾಮನ ದೇವರಿಗೆ ವಿಶೇಷ ಅಲ್ಲ, ವಾಮನ ಅಲಂಕಾರ ತೋರಿಸ್ತೀನಿ. ದ್ವಾದಶಿ ತಿಥಿಗೆ ತ್ರಿವಿಕ್ರಮ ದೇವರು ವಾಮನ ದೇವರು ವಿಶೇಷ ರಂಗೋಲಿ ಹಾಕಬೇಕು ಅಂತ ಹೇಳಿ ಅಂತಾರಲ್ಲ, ಇವತ್ತು ವಾಮನ ದೇವರನ್ನ ತೋರಿಸ್ತೀನಿ. ನೀವೆಲ್ಲರೂ ಈ ರಂಗೋಲಿನ ದ್ವಾದಶಿಗೆ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಪ್ರತಿದಿನ ನಿತ್ಯ ಇವೇ ರಂಗೋಲಿಗಳು ಇರ್ತಾವಲ್ಲ, ಅದಕ್ಕೆ ಅಲಂಕಾರಗಳು ಮಾತ್ರನೇ ನಾವು ಈ ರೀತಿಯಲ್ಲಿ ಹಾಕ್ಯತಾ ಇದ್ದೀವಿ. ಪೇಪರ್ ಮೇಲೆ ಕೂಡ ಹಾಕಿ ತೋರಿಸ್ರಿ ಅಂತ ಹೇಳಿ ಮೆಸೇಜ್ ಮಾಡ್ತಾ ಇರಲ್ಲ, ನಂಗೆ ಸ್ವಲ್ಪ ಪೇಪರ್ ಮೇಲೆ ಹಾಕೋದು ಸ್ವಲ್ಪ ಕಷ್ಟನೇ ಆಗಲಿ, ಅದು ಕೂಡ ಪ್ರಯತ್ನ ಮಾಡಿ ಹಾಕಿ ತೋರಿಸ್ತೀನಿ. ಅದನ್ನು ಶಾರ್ಟ್ಸಿನಲ್ಲಿ ವಿಡಿಯೋದಾಗ ಒಂದು ಸಲ ಚೆಕ್ ಮಾಡಿರಿ.
ಪೇಪರ್ ಮೇಲೆ ಹಾಕಿದ್ದು ರಂಗೋಲಿ ಕೂಡ ಶಾರ್ಟ್ಸ್ದಾಗ ಅಪ್ಲೋಡ್ ಮಾಡ್ತೀನಿ, ಚಾನಲ್ನ ಚೆಕ್ ಮಾಡಿರಿ. ವಾಮನ ದೇವ್ರನ್ನ ಮತ್ತು ಶ್ರೀಚಕ್ರ ರಂಗೋಲಿ ಕೂಡ ಎಲ್ಲರೂ ಪೇಪರ್ ಮೇಲೆ ನೀಟಾಗಿ ಹಾಕಿ ತೋರಿಸ್ರಿ ಅಂತ ಹೇಳಿ ಕೇಳಿರಲ್ಲ, ಪ್ರಯತ್ನ ಮಾಡ್ತೀನಿ. ಸರಿಯಾಗಿ ಬರಲ್ದು ಆಗಲೇ ನಿಮಗೋಸ್ಕರ ಪ್ರಯತ್ನ ಮಾಡ್ತೀನಿ. ಚಾನಲ್ನ ಚೆಕ್ ಮಾಡಿರಿ. ಸಬ್ಸ್ಕ್ರೈಬರ್ ಒಬ್ಬರು ಮೆಸೇಜ್ ಮಾಡಿದರು, ಎಲ್ಲ ರಂಗೋಲಿಗಳಿಗೆ ಏನು ಪ್ರಯೋಜನ ಫಲಿತ ಅಂತ ಹೇಳಿ. ನಾನು ಈ ರೀತಿ ಪ್ರಯೋಜನ ಫಲಿತ ಅಂತ ಹೇಳಿ ಏನೂ ಅಂದ್ಕೊಂಬಂಗಿಲ್ಲ. ದೇವ್ರ ರಂಗೋಲಿ ಅಲಂಕಾರ ಹಾಕ್ತಾಯಿನಿ, ಇದು ಒಂದು ಸೇವಾ ಅಂತ ಹೇಳಿ ಅಂದ್ಕೊಂಡು ಮನಸ್ಸಿನಲ್ಲಿ ಎಲ್ಲ ಒಳ್ಳೆಯದಾಗಲಿಕ್ಕೇ ಮಾತ್ರನೇ ಹಾಕ್ತಾಯಿನಿ ಅಷ್ಟೇ. ರಂಗೋಲಿದು ಸೇವಾ ಅಷ್ಟೇ, ಪ್ರಯೋಜನ ಫಲಿತ ನೋಡ್ಕೋಬಾರ್ದು. ನಮ್ಗೆ ಇಷ್ಟ ಆದ ದೇವರ ರಂಗೋಲಿಗಳೆಲ್ಲ ರಂಗೋಲಿಲಿಂತ ಅಲಂಕರಿಸಿ ದೇವ್ರನ್ನ ಧ್ಯಾನ ಮಾಡ್ಕೊತಾ ಇವಿ. ಭಕ್ತಲಿಂತ ಇದು ಒಂದು ಸೇವಾ ಅಂತ ಹೇಳಿ ಅಂದ್ಕೊಂಡು ಹಾಕ್ತಾ ಇದೀನಿ ಅಷ್ಟೇ. ಎಲ್ಲರೂ ರಂಗೋಲಿ ಸೇಲ್ ಮಾಡ್ತೀರಾ ಅಂತ ಹೇಳಿ ಮೆಸೇಜ್ ಮಾಡ್ತಾ ಇರಲ್ಲ. ಪ್ಯಾಕಿಂಗ್ ನಡೀತಾ ಆದ ಇದ್ರ ಬಗ್ಗೆ ಮತ್ತೊಂದು ವೀಡಿಯೋದಾಗ ಡೀಟೇಲ್ಸ್ ಎಲ್ಲ ಶೇರ್ ಮಾಡ್ತೀನಿ. ಇದ್ರದ್ದು ವೀಡಿಯೋನ ಆ ವಿಡಿಯೋದಾಗ ನಂಬರ್ನ ಶೇರ್ ಮಾಡ್ತೀನಿ, ಅದಕ್ಕೆ ನೀವು ಆರ್ಡರ್ ಮಾಡ್ಕೋಬೋದು ಆ ನಂಬರ್ಗೆ. ಈ ಡೀಟೇಲ್ಸ್ ಎಲ್ಲ ಒಂದು ವಿಡಿಯೋ ಮಾಡಿ ಪೋಸ್ಟ್ ಮಾಡ್ತೀನಿ, ಚಾನಲ್ನ ಚೆಕ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ರಂಗೋಲಿ ಸ್ಟೆನ್ಸಿಲ್ ಕೂಡ ನಾವೇ ಮನೆಯಲ್ಲಿ ದೇವರ ಅಲಂಕಾರನ ಹೆಂಗೆ ಮಾಡ್ಕೋಬೇಕು ತೋರಿಸ್ತೀನಿ. ಹೊರಗಿನವು ಸ್ಟೆನ್ಸಿಲ್ಸ್ ಎಲ್ಲ ಮಿಷನರಿಲಿಂತ ಮಾಡಿದ್ದವು ಇರ್ತಾವಲ್ಲ, ನಾವೇ ನಮ್ಮ ಕೈಲಿಂತ ಹೆಂಗೆ ಮಾಡ್ಕೋಬೇಕು ಅದನ್ನು ಕೂಡ ತೋರಿಸ್ತೀನಿ. ಇದು ನಾನೇ ಮನೆಯಲ್ಲಿ ನಮ್ಮ ಕೈಲಿಂತ ಹಾಕಿದ್ದು ರಂಗೋಲಿನೇ ತೋರಿಸ್ತೀನಿ. ಚಾತುರ್ಮಾಸ ರಂಗೋಲಿ ಎಲ್ಲ ಒಂದೇ ಕಡೆ ಸ್ಟೆನ್ಸಿಲ್ ಯೂಸ್ ಮಾಡಿ ಹೆಂಗೆ ಹಾಕಬೇಕು ತೋರಿಸ್ತೀನಿ. ನೋಡ್ತಾ ಇರಲ್ಲ, ದೇವ್ರ ರಂಗೋಲಿ ಈಸಿಯಾಗಿ ಬರಿಬೋದು. ಪ್ರತಿಯೊಂದು ರಂಗೋಲಿ ಈಸಿಯಾಗಿ ಬರಿಬೋದು. ಈಗ ಪಾದದ ಬಲ್ಲಿ ಪದ್ಮ ಬರೆದು ಚಕ್ರವರ್ತಿ ರೂಪನ ಪದ್ಮದಿಂದ ಬಿಡಿಸೀನಿ. ಅಷ್ಟದಳ ಪದ್ಮನ ಕೂಡ ರಂಗೋಲಿ ಅಲಂಕರಿಸೀನಿ. ವಾಮನ ದೇವರಿಗೆ ಅಷ್ಟದಳ ಪದ್ಮಲಿಂದ ಕೂಡ ಅಲಂಕಾರ ಹಾಕೀನಿ. ರಂಗೋಲಿ ಎಲ್ಲ ಆಗಿಂದ ನೋಡ್ರಿ, ಈಸಿಯಾಗಿ ಬರಿಬೋದು. ರಂಗೋಲಿ ಕೂಡ ಭಾಳ ಚಲೋ ಕಾಣಿಸ್ತದ. ಈಗ ರಂಗೋಲಿ ಅಲಂಕಾರ ನೋಡ್ರಿ.
ಅನಂತಕೋಟಿ ಬ್ರಹ್ಮಾಂಡನಾಯಕ ರಮಾ ಬ್ರಹ್ಮ ರುದ್ರೇಂದ್ರಾದಿವಂದ್ಯ ಭಕ್ತವತ್ಸಲ ಭವರೋಗವೈದ್ಯ ಶರಣಾಗತ ವಜ್ರಪಂಜರ ಆಪದ್ಬಾಂಧವ ಅನಾಥ ಬಂಧೋ ಅನಿಮಿತ್ತ ಬಂಧೋ ಪತಿತ ಪಾವನ ಮಹಾರೋಗ ನಿವಾರಣ ಮಹಾದುರಿತ ನಿವಾರಣ ಮಹಾಬಂಧ ವಿಮೋಚನ ಭಯಕೃದ್ಭಯ ವಿನಾಶನ ಕೃಪಾವಾರಿಧಿ ದೇವದೇವೋತ್ತಮ ದೇವಶಿಖಾಮಣಿ ಕಪಟನಾಟಕ ಸೂತ್ರಧಾರ ನಿತ್ಯರೊಳು ನಿತ್ಯ ಸತ್ಯ ಸಂಕಲ್ಪ ಮುಕ್ತ ಮುಕ್ತ ನಿಯಾಮಕ ಮೋಕ್ಷಧರ ಸುವೈಕುಂಠಪತಿ ವೈಕುಂಠ ವಿಹಾರಿ ತ್ರಿಧಾಮ ತ್ರಿಗುಣವರ್ಜಿತ ಜಗಜ್ಜನ್ಮಾದಿಕಾರಣ ಜಗತ್ಪತೆ ಜಗದತ್ಯಂತ ಭಿನ್ನ ಜಗದೀಶ ಜಗದುದ್ಧಾರ ಜಗತ್ಸ್ವಾಮಿ ಜಗದ್ರಕ್ಷಣ ಜಗನ್ನಾಥ
ನೋಡಿರಲ್ಲ ರಂಗೋಲಿ ಅಲಂಕಾರ ಈಸಿಯಾಗಿ ಬರಿಬೋದಲ್ಲ. ಪದ್ಮದಿಂದ ಅಂಬಾರಿನ ಹಾಕಿ ತೋರಿಸ್ತಾ ಇದೀನಿ. ಕಾಮಧೇನುವಿನ ಕರುವಿನ ರಂಗೋಲಿ ಹಾಕೀನಿ. ಇಪ್ಪತ್ನಾಲ್ಕು ಪದ್ಮ, ಮೂವತ್ತ್ಮೂರು ಗೋಪದ್ಮ ಇವೆಲ್ಲ ಅಲಂಕರಿಸೀನಿ.
ವಿಶ್ವಕುಟುಂಬಿ ವಿರಾಟ್
ಇದೆಲ್ಲ ರಂಗೋಲಿ ನಿನ್ನೆ ಬಿಡಿಸಿದ್ದು ರಂಗೋಲಿ.
ಯೇ
ಇವೆಲ್ಲ ರಂಗೋಲಿಗಳು ನಿಮ್ಮೆಲ್ಲರಿಗೆ ಇಷ್ಟ ಆಗ್ತದ ಅಂತ ಹೇಳಿ ಅಂದ್ಕೋತಾ ಇದೀನಿ. ಇಷ್ಟ ಆದರೆ ಎಲ್ಲರೂ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ.
ಪರಮಮಂಗಲಮೂರ್ತಿ ಕೋಮಲಾಂಗ
ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ನೀಲಮೇಘಶ್ಯಾಮ ಇಂದುವದನ ಬಹು ಸುಂದರ ಇಂದಿರಾವಂದಿತ ಚರಣ ವೃಕೋದರವಂದ್ಯ ಕೇಶವಾದಿರೂಪ ಅಜಾದಿರೂಪ ವಿಶ್ವಾದಿರೂಪ ಆತ್ಮಾದಿರೂಪ ಅನಿರುದ್ಧಾದಿರೂಪ ಅನ್ನಮಯಾದಿರೂಪ ಅನೇಕಮಂತ್ರಪ್ರತಿಪಾದ್ಯ ಸರ್ವಸಾರಭೋಕ್ತ ಅಷ್ಟೈಶ್ವರ್ಯಪ್ರದಾತ ಓಂಕಾರ ಶಬ್ದವಾಚ್ಯ ವಿಶಿಷ್ಟತಾರತಮ್ಯವಾಚ್ಯ ಅನಂತಾನಂತ ಶಬ್ದವಾಚ್ಯ ಅಣುಮಹದ್ರೂಪ ಶಂಖಚಕ್ರಪೀತಾಂಬರಧಾರಿ ಕಮಲಾಕ್ಷ ಕಮಲನಾಭ ವೈಜಯಂತಿ ವನಮಾಲಾ ಶೋಭಿತ ಕೌಸ್ತುಭಭೂಷಿತ ಸುವರ್ಣವರ್ಣ ನವರತ್ನಕುಂಡಲಧಾರಿ ಕಸ್ತೂರಿ ಶ್ರೀಗಂಧಲೇಪನ ಗರುಡಾರೂಢಶೋಭಿತ ಕಾಮಧೇನು ಶ್ರೀವತ್ಸಲಾಂಛನ ಕಲ್ಪವೃಕ್ಷ ಚಿಂತಾಮಣಿ ಕ್ಷೀರಾಬ್ಧಿಶಾಯಿ.